ಹೌದಾ ಫಸ್ಟ್ ಲೈನ್ ಏನಾದ್ರಲ್ಲ ಸ್ಪೋರ್ಟ್ ಸರ್ಸಸ್ ಅಂತಾ ಅಲ್ಲ ಅದಕ್ಕೆ ಫೆಬ್ರವರಿಲ್ಲಿ ಮತ್ತೆ ಸಂದೇಶಿ ಪೋರ್ಟ್ ಅಲ್ಲಿ ಒನ್ ಟೈಮ್ ಗೋಲ್ಡ್ ಮೆಡಲ್ ಸಿಗುತ್ತೆ ಸರ್ ಆಂತಮೊಳಬೇಕು ಅಂತ ಹೇಳಬೇಕು ನೇಷನಲ್ ಆಗಿತ್ತ ಸರ್ ಈ ಲೋಕಲ್ ಟ್ರೈನ್ ಅದರೇ ಬರುತ್ತೆ ಸರ್ ಪಾಸ್ ಆ ಲೋಕಲ್ ಅಂತ ಹೇಳಿ ಚೇಂಜ್ ಮಾಡಬೇಕು ಇನ್ನು ಒಂದು ಆಗಲ್ಲ ಅದಕ್ಕೆ ಮಾತ್ರ 54 ಕೋಲೇಜ್ ಫೈಟ್ 58 ನಿಂದ 60 ಅಂತಾ ವಾಕಿಂಗ್ ಅದರ್ವಾಟ್ ಏನಾಗ್ಬೇಕು ನಿಮಗೆ